ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ನಂತರ ರಾಯಚೂರು ಜಿಲ್ಲೆಗೆ ಮೊದಲ ಬಾರಿಗೆ ಆಗಮಿಸಿದ ಶಾಸಕ ಬಸನಗೌಡ ದದ್ದಲ್ರವರಿಗೆ ಅಭಿನಂದನಾ ಸಮಾರಂಭ ಕಾರ್ಯಕ್ರಮವನ್ನು ಎಪಿಎಂಸಿ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಶಾಸಕ ಬಸನಗೌಡ ದದ್ದಲ್ರವರು, ಕಾಂಗ್ರೆಸ್ ಪಕ್ಷದ ಕೊಡುಗೆಯಿಂದ ನಾನು ಎರಡನೆಯ ಅವಧಿಗೆ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಜೊತೆಗೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ರಾಜ್ಯದ ಉಪಮುಖ್ಯಮಂತ್ರಿಗಳು ಡಿಕೆ ಶಿವಕುಮಾರ್ ಹಾಗೂ ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಹಾಗೂ ರಾಹುಲ್ ಗಾಂಧೀಜಿರವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸುವ ನಿಟ್ಟಿನಲ್ಲಿ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡೋಣ. ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸೋಣ. ಕ್ಷೇತ್ರದ ಜನರಿಗೆ ಮತ್ತು ನಿಗಮದ ವತಿಯಿಂದ ದೊರೆಯುವ ಪ್ರತಿಯೊಂದು ಸೌಲಭ್ಯಗಳನ್ನು ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ದೊರೆಯುವ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ಪ್ರತಿಯೊಬ್ಬ ಕಾರ್ಯಕರ್ತನೂ ನನಗೆ ಸ್ಟಾರ್ ಪ್ರಚಾರಕರು. ನನ್ನ ಕ್ಷೇತ್ರದ ಜನರ ಋಣ ತೀರಿಸಲು ಸಾಧ್ಯವಿಲ್ಲ. ಈ ಹುದ್ದೆ ದೊರೆಯಬೇಕಾದರೆ ಕೂಡ ನನ್ನ ಕ್ಷೇತ್ರದ ಜನರು ಮತ್ತು ಪಕ್ಷದ ಮುಖಂಡರು ಕಾರಣ. ಈ ಸಂದರ್ಭದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎ ವಸಂತ್ ಕುಮಾರ್, ಶಾಂತಪ್ಪಣ್ಣರವರು, ರಾಜಶೇಖರ್ ನಾಯ್ಕರವರು, ಎಪಿಎಂಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ ಗೌಡ, ದೇವಸುಗೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆ ಪಂಪಾಪತಿ, ಅಸ್ಲಾಂ ಪಾಷಾ, ಜಯಂತರಾವ್ ಪತಂಗಿ, ಚಂದ್ರಶೇಖರ್ ಆಶಾಪುರ್, ಬಸವರಾಜ್ ವಕೀಲ್, ರಾಮನಗೌಡ ವಕೀಲ್ ಮುಖಂಡರುಗಳು ಉಪಸ್ಥಿತರಿದ್ದರು. Garaladinni Veeranagouda, J K news Kannada, Raichur.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಶ್ರಮಿಸಿ ಇವತ್ತು ಆ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದ್ರೆ ಇವತ್ತು ನಾವು ನೀವು ಆಶೀರ್ವಾದ ಮಾಡಿರ್ತೀವಿ, ನಾನು ಎಲ್ಲೇ ಕೂತ್ಕೊಂಡು ಕೆಲಸ ಆಗೋದಿಲ್ಲ. ಹಾಗಾಗಿ ಇವತ್ತು ಬಂದ್ರೆ ಇನ್ನ ನೀವು ಏನ್ ಭರವಸೆ ಮಾತ್ರ ಜನರಿಗೆ ಕೊಟ್ಟಿದ್ರಿ, ನೀವು ಬಂದವರೆಲ್ಲ ಮಾಡಿದ್ರಿ. ಹಾಗಾಗಿ ಆ ಭರವಸೆಗಳನ್ನ ಈಡೇರಿಸಿದ ಜೊತೆಗೆ ಇವತ್ತಿನ ಈ ಭಾಗದಲ್ಲಿ ಚಂದ್ರಮಂಡ ಭಾಗದಲ್ಲಿ ನಲವತ್ತೊಂಬತ್ತು ಕೋಟಿ ರೂಪಾಯಿಗಳನ್ನ ಇವತ್ತು ಗಡಗೂರು ಆ ಕಡೆ ನಾಗೂರು ಎಲ್ಲ ಗ್ರಾಮಗಳಿಗೆ ಕೆರೆ ತುಂಬುವಂತ ಯೋಜನೆಯನ್ನ ಇವತ್ತು ಫೈನಾನ್ಸ್ ಅಲ್ಲಿದೆ. ಅದು ಕೂಡ ಆದಷ್ಟು ಜಲ್ದಿ ಕ್ಲಿಯರ್ ಆಯ್ತಂದ್ರೆ ಈ ಭಾಗದಲ್ಲಿ ನಲವತ್ತೊಂಬತ್ತು ಕೋಟಿ ರೂಪಾಯಿಗಳನ್ನ ಅದು ಕ್ಲಿಯರ್ ಆಗ್ತದ. ಅದರ ಜೊತೆಗೆ ಎರಡು ಡಿಪಿಆರ್ಗಳನ್ನ ಮಾಡಿಸಿದ್ದೀವಿ ಈಗಾಗಲೇ. ವೀರಭದ್ರೇಶ್ವರ ಎಂಟನೇ ಅಂತೇಳಿ ಒಂದು ಮತ್ತು ಏಳು ಕುರುಡಿ ಭಾಗದಲ್ಲಿ ಮೇಲೆ ನೈಂಟಿ ಏಟ್ ಕೆನಾಲ್ಗೆ ನಾವು ರಾಘವಗಡದಿಂದ ಅಲ್ಲಿಂದ ಒಂದು ಲಿಫ್ಟ್ ಮಾಡ್ಬೇಕಂತೇಳಿ ನೂರ ಹತ್ತು ಕೋಟಿ ರೂಪಾಯಿಗಳನ್ನ ಈಗಾಗಲೇ ಪ್ರಪೋಸಲ್ ಆಗಿ ಕಳಿಸಿದ್ವಿ.
ವೀರಭದ್ರೇಶ್ವರ ವೆಂಕಟವಾಗಿ ಎರಡು ನೂರ ಇಪ್ಪತ್ತು ಕೋಟಿ ರೂಪಾಯಿಗಳಾಗಿದೆ. ಇದು ಕುರುಡಿ ಮೇಲೆ ಭಾಗದಲ್ಲಿ ನೂರ ಹತ್ತು ಕೋಟಿ ರೂಪಾಯಿಗಳಿಂದ ಈ ಎರಡು ಯೋಜನೆಗಳಾದ್ರೆ ಸಮರ್ಪಕವಾಗಿ ನಮಗೆ ಏನಿದೆ, ನಾರಾಯಣಪುರದಿಂದ ಬರುವಂತ ಈ ಭಾಗದಲ್ಲಿ ಕೆಲವು ತುಂಬುವುದಾಗಿರ್ಬೋದು, ಆ ಭಾಗದಲ್ಲಿ ಇರ್ಬೋದು, ಎಲ್ಲವನ್ನ ಸಂಪೂರ್ಣವಾಗಿ ನೀರಾವರಿ ಸೌಲಭ್ಯ ಆಗ್ತದೆ ಅನ್ನೋ ಭಾವನೆಯಿಂದ ಇವತ್ತು ಈ ಕೆಲಸಗಳನ್ನ ಮಾಡಿದ್ದೀನಿ. ಇದು ಇಷ್ಟೆಲ್ಲ ಕೆಲಸಗಳ ಮಾಡಿ ಕೆಲವರು ಟೀಕೆ ಮಾಡುವವರು ಇರ್ತಾರೆ. ಆದ್ರೆ ಒಂದು ಯೋಜನೆಯನ್ನ ತರಬೇಕಾದ್ರೆ ನಮ್ಮ ಕಷ್ಟ ಏನನ್ನೋದು ಯಾರಿಗೂ ಗೊತ್ತಾಗಲ್ಲ. ಕೆಲವೊಬ್ಬರು ಯಾರೋ ನೋಡಿದ ಒಂದು ಸೋಷಿಯಲ್ ಮೀಡಿಯಾದಲ್ಲಿ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.